ಖತರ್ನಾಕ್ ಲೇಡಿಯೊಬ್ಬಳು kitty party ಹೆಸರಲ್ಲಿ ಬೆಂಗಳೂರಿನ ಇಪ್ಪತ್ತಕ್ಕೂ ಹೆಚ್ಚು ಶ್ರೀಮಂತ ಮಹಿಳೆಯರಿಗೆ ವಂಚನೆ ಮಾಡಿರುವಂತಹ ಮೆಗಾ ದೋಖಾ ಪ್ರಕರಣ ಇದು. ಈಕೆ ನೋಡೋದಕ್ಕೆ ಸಾಚಾ ರೀತಿ ಕಾಣಿಸ್ತಾಳೆ, ಆದ್ರೆ ಭಲೇ ಖತರ್ನಾಕ್ ಲೇಡಿ. ಶ್ರೀಮಂತರ ಮನೆಯ ಹೆಣ್ಮಕ್ಕಳನ್ನೇ ಹುಡುಕಿ ಹುಡುಕಿ ಅವರಿಗೆ ಪಂಗನಾಮ ಹಾಕಿದ್ದಾಳೆ, ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾಳೆ. ಅದರಲ್ಲೂ ಪ್ರಮುಖವಾಗಿ ಕಲಿತಂತಹ ವಿದ್ಯಾವಂತ ಮಹಿಳೆಯರಿಗೆ ಚಿನ್ನವನ್ನ ಕಡಿಮೆ ಬೆಲೆಗೆ ನಾನು ಕೊಡಿಸ್ತೀನಿ ಅಂತ ಹೇಳಿ ದೋಖ ಮಾಡಿರೋದು ಹೇಗೆ, ಈ ಪ್ರಕರಣದಲ್ಲಿ ಏನೇನಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ.
ಕಿಟಿ ಪಾರ್ಟಿಯಲ್ಲಿ ಕೋಟಿ ನಾಮದ ಕಥೆ. ಕಡಿಮೆ ಬೆಲೆಗೆ ಚಿನ್ನ ತೆಗೆಸಿಕೊಡ್ತೀನಿ ಅಂದ್ಲು. ಕೋಟಿ ಕೋಟಿ ಹಣ ಪಡೆದು ಎಸ್ಕೇಪ್ ಆದ್ಲು. ಈ ಫೋಟೋದಲ್ಲಿರೋ ಈಕೆಯನ್ನ ಒಮ್ಮೆ ನೋಡಿ. ಈಕೆಯ ಹೆಸರು ಸವಿತಾ, ಬೆಂಗಳೂರಿನ ಬಸವೇಶ್ವರ ನಗರದವಳು. ನೋಡಿದ್ರೆ ಎಷ್ಟು ಸಂಭಾವಿತೆ ಅನ್ನಿಸ್ಬೇಕು. ಇವಳ ಮಾತು ಕೂಡ ಅಷ್ಟೇ ಸಾಫ್ಟು. ಆದ್ರೆ ಒಮ್ಮೆ ಇವಳ ಬಲೆಗೆ ಬಿದ್ದೀರೋ ಕೋಟಿ ಕೋಟಿ ಪಂಗನಾಮ ಗ್ಯಾರಂಟಿ. ಹೀಗೆ ಈಕೆ ಬೆಂಗಳೂರಲ್ಲಿ ಯಾಮಾರಿಸಿರೋ ಶ್ರೀಮಂತರ ಮನೆಯ ಗೃಹಿಣಿಯರ ಸಂಖ್ಯೆಯೇ ಇಪ್ಪತ್ತು ದಾಟತ್ತೆ. ಈಕೆಯ ಟಾರ್ಗೆಟ್ಟೇ ಶ್ರೀಮಂತರ ಮನೆಯ ಲೇಡೀಸ್. ಅದಕ್ಕೆಂದೇ ಬೆಂಗಳೂರಿನ ಐಷಾರಾಮಿ ಹೋಟೆಲ್ಗೆ ಹೋಗ್ತಿದ್ಲು. ಕಿಟಿ ಪಾರ್ಟಿಗಳಲ್ಲಿ ಸಿಗ್ತಿದ್ದ ಇಂಥ ಲೇಡೀಸ್ಗಳನ್ನೇ ಪರಿಚಯ ಮಾಡಿಕೊಳ್ತಿದ್ಲು. ನನಗೆ ಆ ರಾಜಕಾರಣಿ ಗೊತ್ತು, ಈ ರಾಜಕಾರಣಿ ಗೊತ್ತು ಅಂತ ಆಕಾಶ ತೋರಿಸ್ತಿದ್ಲು. ಮುಖ ನೋಡಿದ್ರೆ ಮೋಸಗಾತಿ ಅಂತ ಯಾರಿಗೂ ಅನ್ನಿಸೋದೇ ಇಲ್ಲ. ಏನೇನೋ ಹೇಳಿ ರಾಜಕಾರಣಿಗಳನ್ನ ಭೇಟಿಯಾಗೋದು, ಆ ಫೋಟೋಗಿಟ್ಕೊಂಡು ಮಿಕಗಳನ್ನು ಬಲೆಗೆ ಬೀಳಿಸೋದು. ಎಂಥವರು ಕೂಡ ಈಕೆಯ ಮಾತುಗಳನ್ನ ನಂಬಬೇಕು. ಹಾಗಿತ್ತು ಇವಳ ವರ್ತನೆ. ಹಾಗೆ ಈಕೆಯನ್ನೇ ನಂಬಿದ್ರು ಬೆಂಗಳೂರಿನ ಅದೆಷ್ಟು ಹೆಣ್ಣು ಮಕ್ಕಳು. ಸಿಎಂ ಡಿಸಿಎಂ ಹೆಸರಲ್ಲೂ ಲೇಡಿ ಧೋಕಾ. ಈಕೆ kitty party ಹೆಸರಲ್ಲಿ ಶ್ರೀಮಂತ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ತಿದ್ಲು. ನಂತರ ತನಗೆ ಹಲವು ರಾಜಕಾರಣಿಗಳು ಗೊತ್ತು ಅಂತ ಕಿಟಿ ಪಾರ್ಟಿಯಲ್ಲಿ ಪರಿಚಯವಾದ ಮಹಿಳೆಯರಿಗೆ ಹತ್ತಿರವಾಗ್ತಿದ್ಲು. ಸಿಎಂ ಡಿಸಿಎಂ ಎಂಬಿ ಪಾಟೀಲ್ ಹೆಸರೇಳಿ ಗಾಳ ಹಾಕ್ತಿದ್ಲು. ನಿಧಾನವಾಗಿ ಹೂಡಿಕೆ ನೆಪದಲ್ಲಿ ಸ್ನೇಹಿತೆಯರಿಂದ ಹಣ ಪಡೀತಿದ್ಲು. ಇವಳು ಮಹಿಳೆಯರನ್ನ ನಂಬಿಸ್ತಿದ್ದದ್ದೇ, ಕಡಿಮೆ ಬೆಲೆಗೆ ಚಿನ್ನ ತೆಗೆಸಿಕೊಡ್ತೀನಿ, ಅಮೆರಿಕಾದಲ್ಲಿ ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ, ವಿದೇಶದಲ್ಲಿ ನನಗೆ ಸಂಬಂಧಿಕರಿದ್ದಾರೆ, ಅವರ ಮೂಲಕ ನಿಮಗೆ ಚಿನ್ನ ತಂದು ಕೊಡ್ತೀನಿ, ನೀವೀಗ ಹೂಡಿಕೆ ಮಾಡಿ, ನಿಮ್ಮ ಹಣ ಡಬಲ್ ಮಾಡಿ ಕೊಡ್ತೀನಿ ಎಂದೆಲ್ಲ ನಂಬಿಸ್ತಿದ್ಲು. ಅವರ ಬಣ್ಣದ ಮಾತು ನಂಬಿದ ಬೆಂಗಳೂರಿನ ಇಪ್ಪತ್ತಕ್ಕೂ ಹೆಚ್ಚು ಲೇಡೀಸ್ ಈಕೆಯ ಬಳಿ ಕೋಟಿ ಕೋಟಿ ಹಣ ಹೂಡಿಕೆ ಮಾಡಿದ್ರು.
ಐವತ್ತು ಲಕ್ಷದಿಂದ ಎರಡೂವರೆ ಕೋಟಿವರೆಗೆ ವಂಚನೆ. ಲೇಡೀಸ್ಗಳಿಂದ ಐವತ್ತು ಲಕ್ಷದಿಂದ ಎರಡೂವರೆ ಕೋಟಿವರೆಗೆ ಹಣ ಪಡೆದುಕೊಂಡಿದ್ಲು. ಹಣ ಹೂಡಿಕೆಯ ಬಳಿಕ ಏನೇನೋ ನೆಪ ಹೇಳಿ ತಪ್ಪಿಸಿಕೊಂಡು ಓಡಾಡಿದ್ದಾಳೆ. ಒಮ್ಮೆ ಅರೆಸ್ಟ್ ಕೂಡ ಆಗಿದ್ಲು, ತಪ್ಪಿಸಿಕೊಳ್ತಿದ್ಲು. ಈ ಹಿಂದೆ ಆರೋಪಿ ಸವಿತಾ ವಿರುದ್ಧ ಗೋವಿಂದರಾಜನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿ ಬಂಧನವಾಗಿದ್ಲು. ಆ ನಂತರ ಬೇಲ್ ಮೇಲೆ ಹೊರಗಿದ್ದ ಸವಿತಾ ಮತ್ತದೇ ಚಾಳಿ ಮುಂದುವರೆಸಿ ಈಗ ಬಸವೇಶ್ವರನಗರ ಪೊಲೀಸರ ಅತಿಥಿಯಾಗಿದ್ದಾಳೆ.
ಒಂದು ವರ್ಷದಲ್ಲಿ ಹದಿನೈದು ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಹದಿನೇಳು ಕೋಟಿ. ಆಮೇಲೆ ಎಲ್ಲಾರನ್ನೂ ದೊಡ್ಡ ದೊಡ್ಡವ್ರನ್ನ, ಆಮೇಲೆ ಏನು ಗೊತ್ತಿಲ್ಲದೆ ಹೆಂಗಸರು ಮನೇಲಿ ಇರ್ತಾರಲ್ಲ, ಅವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡಿ ನಾನು ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು. ಟೋಟಲ್ ಇವರು ಬಸವೇಶ್ವರ ನಗರದಲ್ಲಿ ಚೀಟ್ ಮಾಡಿರೋದು ಮೂವತ್ತು ಕೋಟಿ.
ನನ್ನ ಹತ್ರ ಸರ್ ಮಗಳು ಮದುವೆ ಇದೆ, ಮಗಳು ಎಜುಕೇಷನಿಂದ ಸ್ಟಾರ್ಟ್ ಮಾಡಿದ್ದವಳು. ಮಗಳದ್ದು ಇಂಜಿನಿಯರಿಂಗ್ ಮಾಡಿಸ್ಬೇಕು, ಯು ಎಸ್ ಕಳಿಸ್ಬೇಕು, ಟಿಕೆಟ್ ಮಾಡಬೇಕು. ಅದಾದಮೇಲೆ ಮದುವೆಗೂ, ಮದುವೆ ಹತ್ತತ್ರ ಬಂದಮೇಲೆ ಮದುವೆಗೂ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾರೆ ಸರ್. ನನಗೊಂದು ಫೋರ್ ಫೈವ್ ಇಯರ್ಸಿಂದ ಪರಿಚಯ. ನನಗೆ ಎಂಬತ್ತು ಲಕ್ಷ ಕೊಡಬೇಕು.
ಮಹಾನಗರಗಳಲ್ಲಿ ಹೊಸ ಹೊಸ ರೀತಿಯ ವಂಚಕರು ಹುಟ್ಕೊಳ್ತಾಗಿದ್ದಾರೆ. ಆಫ್ಲೈನ್ ಇರಲಿ, ಆನ್ಲೈನ್ ಇರಲಿ, ಹೊಸ ಬಗೆಯ ವಂಚನೆಗಳು ದಿನೇ ದಿನೇ ಜಾಸ್ತಿ ಆಗ್ತಲೇ ಇದೆ. ಅದರಲ್ಲೂ ವಿದ್ಯಾವಂತರೇ ಹೆಚ್ಚಾಗಿ ಈ ಜಾಲಕ್ಕೆ ಬಲಿಯಾಗ್ತಿರೋದು ವಿಪರ್ಯಾಸವೇ ಸರಿ.